ಸತ್ಯನಾರಾಯಣ ಅಂತ ಹೆಸರಿಟ್ಕೊಂಡಿರೋರೆಲ್ಲ ಸತ್ಯವನ್ನೇ ಹೇಳ್ತಾರ? ಮಾರುತಿ ಅಂತ ಹೆಸರಿರೋರು ಮದುವೆ ಆಗ್ತಾರಲ್ವಾ? ರಾಮ ಅಂತ ಹೆಸರಿದ್ರು ಎರಡನೇ ಸಂಸಾರ ಮಾಡೋರ್ನ ನೀವು ಯಾರನ್ನಾದ್ರೂ ನೋಡೇ ಇರ್ತೀರಾ. ಹಾಗೇನೆ ಧರ್ಮಸ್ಥಳ ಅನ್ನುವ ಹೆಸರಿದ್ದ ಮಾತ್ರಕ್ಕೆ ಅದು ಧರ್ಮವನ್ನ ಎತ್ತಿ ಹಿಡಿಯುವ ಕೆಲಸ ಮಾಡುವ ಜಾಗ ಆಗುತ್ತಾ ಆಗುತ್ತಾ ಬಿಡುತ್ತಾ ಅನ್ನೋದು ಆಮೇಲಿನ ಮಾತು. ಆದರೆ ಧರ್ಮಸ್ಥಳ ಅನ್ನುವ ಹೆಸರನ್ನ ಮಾಧ್ಯಮಗಳು ಬಳಕೆ ಮಾಡಿದ ಕೂಡಲೇ ಅವರಿಗೊಂದು ನೋಟಿಸ್ ಕೊಡುವ ಮಾಫಿಯಾ ಚಾಲ್ತಿಯಲ್ಲಿದೆ. ಅದರಲ್ಲಿ ಸನ್ಮಾನ್ಯ ಶ್ರೀ ವೀರೇಂದ್ರ ಹೆಗ್ಗಡೆ ಅವರ ಹೆಸರನ್ನ ಬಳಕೆ ಮಾಡದೇ ಇದ್ರೂ ಅದು ವೀರೇಂದ್ರ ಹೆಗ್ಗಡೆ ವ್ಯಕ್ತಿತ್ವಕ್ಕೆ ಮಸಿ ಬಳಿಯುವ ಪ್ರಯತ್ನ ಅಂತಾನೆ ಬಿಂಬಿಸಲಾಗುತ್ತೆ. ಯಾಕಂದ್ರೆ ಕರಿ ಕಾಗೆನ ಬಿಳಿ ಮಾಡುವ ಕರಿಕೋಟುದಾರಿಗಳು ದೊಡ್ಡ ಮನುಷ್ಯರ ಪೇಲಿಸ್ಟ್ನಲ್ಲಿದ್ದಾರೆ. ವಿಶೇಷ ಅಂದ್ರೆ Sameer MD ಒಬ್ಬ ಸಾಬಿ ಅಂತ ಹೇಳ್ತಾ ಆತನ ಬಗ್ಗೆ ವಾಚಾಮಗೋಚರ ಬೈದ್ರೆ ಅದು ಚಾರಿತ್ರ್ಯವಧೆ ಆಗೋದಿಲ್ಲ.
ಆ ಸಮೀರ್ ಸೂಳೆ ಮಗ ಇದನ್ನು ಬೆವರ್ಸಿ, ಅವನು ನನಗೆ ಹುಟ್ಟಬೇಕಿತ್ತು, ನನಗೆ ಹುಟ್ಟಿದ್ರೆ ನನಗೆ ಒಳ್ಳೆ ಬುದ್ಧಿ ಬರ್ಬೋದಿತ್ತು ಆ ಬೆವರ್ಸಿಗೆ.
ಆದ್ರೆ ಧರ್ಮಸ್ಥಳ ಒಂದು ಜೈನ ದೇವಸ್ಥಾನ ಅಂತ ಹೆಗ್ಗಡೆಯವರೇ ಅಫಿಡಾವಿಟ್ ಕೊಟ್ಟಿದ್ದಾರೆ ಅನ್ನುವ ಸತ್ಯವನ್ನ ಹೇಳಿದ್ರೆ ಅದು ಅಪರಾಧ ಅನ್ನಿಸಿಕೊಳ್ಳುತ್ತೆ. ಹಾಗಂತ ಕೋರ್ಟಿಂದ ನೋಟಿಸು ಕೂಡ ಬರುತ್ತೆ. ಅಷ್ಟಕ್ಕೂ ಎರಡೂ ಕಡೆಯವರನ್ನ ಕರೆದು ವಿಚಾರಣೆ ಮಾಡದೆ ಅದ್ ಯಾರದ್ದೋ ತಮ್ಮ ವಕೀಲರ ಮೂಲಕ ಹೇಳಿದ ಮಾತ್ರಕ್ಕೆ ಅದು ಅಪರಾಧ ಅಂತ ಏಕಪಕ್ಷೀಯವಾಗಿ ನ್ಯಾಯಾಲಯ ಒಂದು ತೀರ್ಪು ಬರೆದೇ ಬಿಡುತ್ತೆ ಅಂದ್ರೆ ಆಶ್ಚರ್ಯವೂ ಆಗುತ್ತೆ. ಅಂದ ಹಾಗೆ Justice Yashwant Varma ಮನೆಗೆ ಬೆಂಕಿ ಬಿದ್ದಾಗ ಸಿಕ್ಕ ಕಂತೆ ಕಂತೆ ಹಣದ ಪ್ರಕರಣವನ್ನು ನೋಡಿದ್ರೆ ಮತ್ತು ಅವರನ್ನ ವಜಾ ಮಾಡಿ ಅಂತ 100ಕ್ಕೂ ಅಧಿಕ ಸಂಸದರೇ ಪತ್ರ ಬರೆದಿದ್ದಾರೆ ಅಂತ ದೇಶದ ಕಾನೂನು ಸಚಿವರು ಹೇಳಿರೋದನ್ನ ಇಲ್ಲಿ ಸ್ಮರಿಸಿಕೊಂಡಾಗ ಆ ಆಶ್ಚರ್ಯ ಸ್ವಲ್ಪ ಕಡಿಮೆ ಆಗುತ್ತೆ. ವೀಕ್ಷಕರೇ ಮತ್ತು ವಕೀಲರೇ, ಇದನ್ನ ನಿಮ್ಮ ಗಮನಕ್ಕಿರಲಿ ಅಂತ ಹೇಳ್ತಾ ಇದ್ದೀವಿ. ನ್ಯಾಯಮೂರ್ತಿಗಳ ಮನೆಯಲ್ಲಿ ಹಣ ಸಿಕ್ಕಿರೋದು ವರದಿಯಾಗಿದ್ದರ ಬಗ್ಗೆ ಮತ್ತು ಆ ಘನತೆವೆತ್ತ ನ್ಯಾಯಮೂರ್ತಿಗಳಾದ ಯಶವಂತ ವರ್ಮಾ ಅವರ ವಜಾ ಬಗ್ಗೆ ಹೇಳಿದ ಮಾತ್ರಕ್ಕೆ ಧರ್ಮಸ್ಥಳ ಪರವಾಗಿ ಕೆಳ ನ್ಯಾಯಾಲಯಗಳು ದುಡ್ಡು ತಿಂದು ತೀರ್ಪು ಕೊಡ್ತಾ ಇದೆ ಅಂತ off the record ಇಲ್ಲಿ ಹೇಳ್ತಾ ಇಲ್ಲ. ಯಾವ್ಯಾವ ಇಲಾಖೆಯಲ್ಲಿ ಯಾರ್ಯಾರು ಎಷ್ಟೆಷ್ಟು ಲಂಚ ತಿಂತಾ ಇದ್ದಾರೆ ಅನ್ನೋದು ನಮಗ್ ಗೊತ್ತಿಲ್ಲ. ಆದರೆ ಧರ್ಮಸ್ಥಳ ಅನ್ನುವ ವಿಚಾರ ಬಂದಾಗ ಕೆಳ ನ್ಯಾಯಾಲಯಗಳು ಏಕಪಕ್ಷೀಯವಾಗಿ, ಅಂದ್ರೆ ಎದುರು ಪಾರ್ಟಿಯನ್ನ ವಿಚಾರಣೆಗೂ ಕರೆಯದೆ ತೀರ್ಪು ಕೊಟ್ಟಿದೆ ಅನ್ನುವ ಸತ್ಯವನ್ನ ಮಾತ್ರ ನಾವಿಲ್ಲಿ ಹೇಳ್ತಾ ಇದ್ದೀವಿ. ಸತ್ಯವನ್ನಲ್ಲದೆ ಬೇರೇನನ್ನೂ ಹೇಳ್ತಾ ಇಲ್ಲ. ಆದ್ರೆ ಸತ್ಯ ಹೇಳಿದ ಮಾತ್ರಕ್ಕೆ ಯಾರಿಗಾದ್ರೂ ಅದು ಮಾನಹಾನಿ ಅಂತ ಅನ್ಸಿದ್ರೆ ಅವರು ಮಾನಹಾನಿ ಆಗುವ ತರಾನೇ ಏನೋ ಮಾಡಿದ್ದಾರೆ ಅಂತಾನೆ ಅರ್ಥೈಸಿಕೊಳ್ಬೇಕಾಗುತ್ತೆ. ಈಗ ನಾವು Dharmasthala Toolkit ಹೇಗೆ ವರ್ಕ್ ಆಗುತ್ತೆ ಅನ್ನೋದನ್ನ ಸ್ವಲ್ಪ ಗಮನಿಸೋಣ. ಯಾವುದೇ ಮಾಧ್ಯಮ ವೀರೇಂದ್ರ ಹೆಗ್ಗಡೆ ಅವರೇ, ಇದು ಸರಿನಾ ಅಂತ ಒಂದು ಪ್ರಶ್ನೆ ಕೇಳಿದ್ರೆ, ನಿಮ್ಮ ತಮ್ಮ ಹರ್ಷೇಂದ್ರ ಕುಮಾರ್ ಅವರು ಭೂ ಅಕ್ರಮ ನಡೆಸಿರೋದು ಕಂಡು ಬರುತ್ತೆ, ಹಾಗಾಗಿ ಆ 7.5 ಎಕರೆ ಭೂಮಿಯನ್ನ ಸರ್ಕಾರಕ್ಕೆ ವಾಪಸ್ ಮಾಡಿ ಅಂತ ಪುತ್ತೂರು ಎಸಿ ಕೋರ್ಟ್ ಹೇಳಿದೆ ಅನ್ನುವ ಸತ್ಯ ವಿಚಾರವನ್ನ ಹೇಳಿದ್ರು ಅದು ಕೆಲವು ಕೋರ್ಟ್ಗಳಿಗೆ ಹಾಜರಾಗುವ ವಕೀಲರ ಪಾಲಿಗೆ ಮಾನಹಾನಿ ಸುದ್ದಿ ಅಂತಾನೆ ಕಾಣಿಸೋದು ಆಶ್ಚರ್ಯಕರ. ಎದುರು ಪಾರ್ಟಿಗೆ ಸರಿಯಾದ ನೋಟಿಸು ಕಳಿಸದೆ ಇವರು ಆರ್ಡರ್ ತಗೊಂಡ್ಬಂದು ಏನು ಉಪಯೋಗ ಅನ್ನೋ ಅನುಮಾನ ನಿಮಗೂ ಇರಬಹುದು. ಆದ್ರೆ ಅಲ್ಲೇ ಇರೋದು ಈ ಟೂಲ್ ಕಿಟ್ನ ಸೀಕ್ರೆಟ್ ಫಾರ್ಮುಲಾ. ಆ ಆರ್ಡರ್ ಕಾಪಿಗಳನ್ನ ಇವರ ತಂಡ ಯೂಟ್ಯೂಬ್ ಮತ್ತು ಫೇಸ್ಬುಕ್ ಕಂಪನಿಗಳಿಗೆ ಕಳಿಸಿ ಆ ವಿಡಿಯೋವನ್ನ ಅಳಿಸಿ ಹಾಕಿಸುತ್ತೆ. ಯಾಕಂದ್ರೆ ಧರ್ಮಸ್ಥಳದ ಹೆಗಡೆಯರಿಗೆ ನ್ಯಾಷನಲ್ ಜಿಯೋಗ್ರಫಿಕ್ ನಲ್ಲಿ ಇವರಿವರೇ ಹಾಕಿಸಿಕೊಂಡ ಕಿಚನ್ ಸುದ್ದಿ ಮಾತ್ರನೇ ಬರಬೇಕೇ ವಿನಃ ಬೇರೆ ಯಾವುದೇ ರೀತಿಯ ಸುದ್ದಿಗಳು ಬಂದ್ರೂ ಇವರಿಗೆ ಬಹುಶಃ ಬುಡ ಅಲ್ಲಾಡುವ ಫೀಲಿಂಗ್ ಆಗುತ್ತೆ ಅಂತ ಅನ್ಸುತ್ತೆ. ಹಾಗಂತ ನಾವು ಖಡಾಖಡಿಯಾಗಿ ಹೇಳ್ತಾ ಇಲ್ಲ, ಆದರೆ ಇವರ ವರ್ತನೆಗಳು ಆ ಅನುಮಾನಗಳಿಗೆ ದಾರಿ ಮಾಡಿಕೊಡ್ತಾ ಇದೆ. ಆ ಬೃಹತ್ ಟೂಲ್ ಕಿಟ್ನ ಇನ್ನೊಂದು ಭಾಗವೇ ಕೆಲವು ಮುಖ್ಯ ವಾಹಿನಿ ಚಾನೆಲ್ಗಳು ಹಾಗೂ ಧರ್ಮವನ್ನ ಉಳಿಸ್ತಾ ಇದ್ದೀವಿ ಅಂತ ಸೋಗು ಹಾಕುವ ಯೂಟ್ಯೂಬ್ ತ್ರಿವಿಕ್ರಮಗಳು.
ಆ ಸಮೀರ್ ಇದನ್ನು ಬೆವರಿಸಿ ಅವ್ನು ನನಗೆ ಹುಟ್ಟಬೇಕಿತ್ತು. ನನಗೆ ಆ ಸಮೀರ್ ಇದನ್ನು ಬೆವರಿಸಿ ಅವ್ನು ನನಗೆ ಹುಟ್ಟಬೇಕಿತ್ತು. ನನಗೆ
ಯಾವಾಗೆಲ್ಲ ವೀರೇಂದ್ರ ಹೆಗ್ಗಡೆ ಬಗ್ಗೆ ಪ್ರಶ್ನಾರ್ಹ ವಿಚಾರಗಳು ಬರುತ್ತೋ ಆಗೆಲ್ಲ ಕೆಲವು ಆಯ್ದ ಹಿಂದೂ ಪರ ಚಾನೆಲ್ಗಳು ಇದು ಧರ್ಮಯುದ್ಧ ಅಂತ ಬಿಂಬಿಸೋಕೆ ಸಡನ್ ಆಗಿ ಶುರು ಮಾಡಿಬಿಡುತ್ತೆ. ವಿಶೇಷವಂದ್ರೆ ಅತ್ಯಾಚಾರಕ್ಕೆ ಒಳಗಾಗಿ ಕೊನೆ ಉಸಿರು ಎಳೆದವರ ಬಗ್ಗೆನೂ ಅಲ್ಲಿ ಹಗುರವಾಗಿ ಮಾತಾಡಿದ್ರೆ ಅದು ನಿಂದನೆ ಅಂತ ಅನಿಸಿಕೊಳ್ಳೋದಿಲ್ಲ ಅನ್ನೋದು ಮಾತ್ರ ವಿಶೇಷಗಳಲ್ಲಿ ವಿಶೇಷ. ಇದರ ಜೊತೆಗೆ ಫೇಸ್ಬುಕ್ ಮತ್ತು ಟ್ವಿಟ್ಟರ್ನಲ್ಲಿ ಇವರ ಕೆಲವು ಪೇಮೆಂಟ್ ಗಿರಾಕಿಗಳು ಸಂತ್ರಸ್ತರ ಬಗ್ಗೆ ಮತ್ತು ಅವರ ಕುಟುಂಬದವರ ಬಗ್ಗೆ ಅವಹೇಳನಕಾರಿ ಕಮೆಂಟ್ಗಳನ್ನು ಹಾಕ್ತಾರೆ. ಧಣಿಗಳನ್ನ ಖುಷಿ ಪಡಿಸುವ ಆತುರದಲ್ಲಿ ಅಲ್ಲಿ ಸಂತ್ರಸ್ತರ ಚಾರಿತ್ರ್ಯ ವಧೆ ಆದ್ರೂ ಯಾವ ನ್ಯಾಯಾಲಯಕ್ಕೂ ಅದು ಮಾನಹಾನಿಕರ ವಿಚಾರ ಅಂತಾನೆ ಅನಿಸಲ್ಲ. ಯಾಕಂದ್ರೆ ಇದು ಅಸಲಿಗೆ ಕರಿಕಾಗೇನೆ ಖರೆ ಅಂತ ಯಾವ ವಕೀಲನು ನ್ಯಾಯಾಲಯಕ್ಕೆ ತಿಳಿಸುವ ಕೆಲಸವನ್ನ ಮಾಡಲ್ಲ. ವಕೀಲರೇ ತಿಳಿಸದೇ ಇದ್ದಾಗ ಪಾಪ ಕೋರ್ಟುಗಳಾದ್ರೂ ಏನು ಮಾಡೋಕೆ ಸಾಧ್ಯ? ಕೋರ್ಟ್ಗಳು ತಮ್ಮ ವ್ಯಾಪ್ತಿ ಮೀರಿ ಯೂಟ್ಯೂಬು ಫೇಸ್ಬುಕ್ಕು ನೋಡ್ಕೊಂಡು ಕೂರ್ಬೇಕು ಅಂತ ಅಪೇಕ್ಷೆ ಪಟ್ರೆ ತಪ್ಪಾಗತ್ತೆ. ಈಗ ಟೂಲ್ ಕಿಟ್ನ ಮೂರನೇ ಹಂತಕ್ಕೆ ಬರೋಣ. ಇದು ಬಹಳಾನೇ ಮುಖ್ಯವಾದ ಹಂತ. ಈ ಮೂರನೇ ಹಂತವೇ ಸಮಯವನ್ನ ಮುಂದೂಡುವ ಇವರ ತಾಕತ್ತು. ತನ್ನ ಮೇಲೆ ಯಾವುದೇ ಆರೋಪ ಬಂದ್ರೂ ಇವರುಗಳು ಮೊದಲು ಮಾಡುವ ಕೆಲಸ ಅಂದ್ರೆ ಕಾಲವನ್ನ ಮುಂದಕ್ಕೆ ತಳ್ಳುವ ಕೆಲಸ. ಇಲ್ಲಿ ಇವರುಗಳು ಅಂದ್ರೆ ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅಲ್ಲ, ಆದ್ರೆ ಅವರ ಪರವಾಗಿ ನಾವು ಅರ್ಜಿ ಹಾಕ್ತಾ ಇದ್ದೀವಿ ಎನ್ನುವ ಅರ್ಜಿ ಶೂರರ ಬಗ್ಗೆ ಹೇಳ್ತಾ ಇದ್ದೀವಿ. ಕಾಲವನ್ನ ಮುಂದಕ್ಕೆ ತಳ್ಳೋದು ಅಂತಂದ್ರೆ ಏನೇ ಆರೋಪ ಕೇಳಿ ಬಂದ್ರು ಅದನ್ನ ಬ್ಯಾಕ್ ಎಂಡ್ ಅಲ್ಲಿ ಉಲ್ಟಾ ಹೊಡೆಸೋಕೆ ಮತ್ತು ಮಂಜುನಾಥ ಸ್ವಾಮಿಯ ಫೋಟೋ ತೋರಿಸಿ ಜನರನ್ನ ಸೇರಿಸಿ ಮೆರವಣಿಗೆ ನಡೆಸಿ ತಮ್ಮ ಮೇಲಿನ ಆರೋಪನೇ ನಿರಾಧಾರ ಅಂತ ಅಮಾಯಕ ಜನರ ಕಿವಿಗೆ ತುತ್ತೂರಿ ಊದೋದಕ್ಕೆ ಇವರು ಸಾಕಷ್ಟು ಟೈಮ್ ತಗೋತಾರೆ.
ಅದು ನ್ಯಾಯಾಲಯಗಳ ಮೂಲಕವೇ ಇವರು ಕಾನೂನಿನಲ್ಲಿರುವ ಲೂಪ್ ಹೋಲ್ಗಳನ್ನು ಬಳಸಿ ಅಧಿಕೃತವಾಗಿ ಕೋರುವಂತಹ ಟೈಮು. ಅಕಸ್ಮಾತ್ ಕೋರ್ಟ್ಗಳು ಗಟ್ಟಿಯಾಗಿ ನೋ ಅನ್ನುತ್ತೆ ಅನ್ನುವ ಸೆನ್ಸ್ ವಕೀಲರಿಗೆ ಸಿಕ್ಕಿದ ಕೂಡಲೇ ಅಂತಹ ಪ್ರಕರಣಗಳಲ್ಲಿ ಪೊಲೀಸರೇ ವಿಶೇಷವಾಗಿ ಟೈಮ್ ತಗೊಂಡು ಬಿಡೋದು ಈ ಟೂಲ್ ಕಿಟ್ನ ಭಾಗ. ಸೌಜನ್ಯ ಪ್ರಕರಣದಲ್ಲಿ ತೆಗೆದ DNA ಸ್ಯಾಂಪಲ್ಗಳು ಹಳಸಿ ಹೋಗೋವರೆಗೂ ಪೊಲೀಸರು ಅವತ್ತು ಟೈಮ್ ತಗೊಂಡ್ರು. ಇನ್ನೊಂದು ಕಡೆ ನಾನೇ ಸಾಕಷ್ಟು ಶವ ಹೂತು ಹಾಕಿದ್ದೀನಿ ಅಂತ ಹೇಳಿದ ವ್ಯಕ್ತಿಯನ್ನ ವಿಚಾರಣೆ ಮಾಡೋದಕ್ಕೆ ಅದೆಷ್ಟು ಟೈಮ್ ತಗೊಂಡ್ರು ಅಂದ್ರೆ, ಹೂತಾಕಿರೋ ದೇಹಗಳನ್ನೆಲ್ಲ ಬಗೆ ಬಗೆದು ತೆಗೆದು ಸುಟ್ಟು ಹಾಕಿದ್ರೆ ಆ ಹೊಗೆನೂ ಸಿಗದೆ ಇರುವಷ್ಟು ಟೈಮ್ ಅನ್ನ ಈಗಿನ ಪ್ರಕರಣದಲ್ಲಿ SIT ರಚನೆ ಆಗುವುದಕ್ಕೂ ಮೊದಲು ಪೊಲೀಸರು ಕೊಟ್ಟು ಬಿಟ್ಟಿದ್ದಾರೆ. ಬಿಜೆಪಿ ಟಿಕೆಟ್ನಿಂದ ರಾಜ್ಯಸಭೆಗೆ ಆಯ್ಕೆಯಾದ್ರೂ ಸಿದ್ದರಾಮಯ್ಯನವರ ಗ್ಯಾರಂಟಿ ಯೋಜನೆ ಸಖತ್ತಾಗಿ ನಡೀತಾ ಇದೆ ಅನ್ನುವ ಅರ್ಥದಲ್ಲಿ ವೀರೇಂದ್ರ ಹೆಗ್ಗಡೆಯವರು ಈ ಹಿಂದೆ ಪತ್ರ ಬರೆದಿದ್ರು ಅನ್ನೋದು ಸತ್ಯ ವಿಚಾರ ಅಲ್ಲ ಅಂತ ಯಾವ ವಕೀಲರಿಗೂ ಪ್ರೂವ್ ಮಾಡೋದು ಕಷ್ಟನೇ. ಹೀಗಿರುವಾಗ ಹೂತ ಹೆಣಗಳನ್ನ ಹೊರಗೆ ತೆಗೆದು ವಿಲೇವಾರಿ ಮಾಡುವಷ್ಟು ಟೈಮನ್ನ ಸಿದ್ದರಾಮಯ್ಯ ಸರ್ಕಾರ ಯಾಕೆ ಕೊಡ್ತು ಅನ್ನೋದು ಬಹುಶಃ ಸರ್ಕಾರಕ್ಕೆ ಮಾತ್ರವೇ ಗೊತ್ತಿರುವ ಸೀಕ್ರೆಟ್ ವಿಚಾರ. ಇದರ ಜೊತೆಗೆ ದೂರುದಾರನಿಗೆ ಬೆದರಿಕೆ ಹಾಕುವ ಮಂಜುನಾಥ ಗೌಡ ವಿಚಾರಣಾ ಟೀಮ್ ಅಲ್ಲಿ ಸ್ಥಾನ ಪಡೆದಿದ್ದು ಹೇಗೆ ಅನ್ನೋದು ಕೂಡ ಸರ್ಕಾರಕ್ಕೆ ಮಾತ್ರನೇ ಗೊತ್ತಿರೋ ಸೀಕ್ರೆಟ್. ದಕ್ಷ ಅಧಿಕಾರಿ ಪ್ರಣವ್ ಮೊಹಂತಿ ಯಾವುದೇ ಪ್ರಭಾವಗಳಿಗೆ ಬಗ್ಗಲ್ಲ ಅಂತ ಗೊತ್ತಾದಾಗ ಅವರು ಥಟ್ಟನೆ ಕೇಂದ್ರದ ಸೇವೆಗೆ ನಿಯೋಜನೆಯಾಗುವುದು ಹೇಗೆ ಅನ್ನೋದು ಬಹುಶಃ ಕೇಂದ್ರ ಸರ್ಕಾರಕ್ಕೆ ಮಾತ್ರವೇ ಗೊತ್ತಿರುವ ಆಡಳಿತಾತ್ಮಕ ಸೀಕ್ರೆಟ್. ಹೆಚ್ಚು ಅಂದ್ರೆ ಆರ್ ಅಶೋಕ್ ಅವರಿಗೆ ಮಾತ್ರ ಈ ಸೀಕ್ರೆಟ್ ಬಗ್ಗೆ ಜಾಸ್ತಿ ಗೊತ್ತಿರಬಹುದಷ್ಟೇ.
ಅಲ್ಜೀರಾ ಯಾವ್ದಾದ್ರು ಯಾವ್ದೋ ದೇಶದ ಅಲ್ಜೀರಾ, ಅಂಜೀರಾನ, ಅಲ್ ಜಜೀರಾ ಆ ದೇಶದಲ್ಲೆಲ್ಲ ಹೋಗ್ತೈತೆ. ಆ ದೇಶಕ್ಕೂ ಧರ್ಮಸ್ಥಳಕ್ಕೆ ಏನ್ ಸಂಬಂಧ? ಕೇರಳದಲ್ಲಿ ಹೋಗ್ತೈತೆ. ಅಂದ್ರೆ ಇದೊಂದು ಪಿತೂರಿಯ ಒಂದು ಭಾಗ ಅಂತ ಅನ್ಸ್ತೈತೆ ನಮ್ಮ.
ಈ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸಿ ಈ ವಿಡಿಯೋದಲ್ಲಿ ಹೇಳದೇ ಇರುವ ವಿಚಾರದ ಬಗ್ಗೆನೂ ನಿಮ್ಮ ಚಿಂತನೆ ಶುರುವಾಗುತ್ತೆ ಅಂತ ಕೆಲವು ದೊಡ್ಡ ಮನುಷ್ಯರಿಗೆ ಯಾವಾಗ ಅನ್ಸುತ್ತೋ ಆಗ ಈ ವಿಡಿಯೋವನ್ನು ಕೂಡ ಡಿಲೀಟ್ ಮಾಡಿ ಅಂತ ಕೋರ್ಟಿಂದ ಹೆಂಗಾದ್ರೂ ಮಾಡಿ ಆರ್ಡರ್ ತರುತ್ತೆ ಈ ಟೂಲ್ ಕಿಟ್ ತಂಡ. ಇಂಥ ಏಕಪಕ್ಷೀಯ ವ್ಯವಸ್ಥೆಗಳ ನಡುವೆ ಸತ್ಯಾಂಶವನ್ನ JCBಯಲ್ಲಿ ಅಗೆದಗೆದು ನೋಡಬೇಕಾಗಿ ಬಂದಿರೋದೇ ನಮ್ಮ ಸಮಾಜದ ಪಾಲಿನ ದುರಂತ ಅಲ್ವೇ?